ವಿನಯಂ ವಿದ್ಯಾಧಾತು. ಮಹಾಗುರುಗಳಿಗೆಲ್ಲ ಪಾದಗಳಿಗೆ ವಂದನೆ ಮಾಡ್ತಾ ಈ ಒಂದು ಕಾರ್ಯಕ್ರಮದ ರೂವಾರಿಯಾಗಿರ್ತಕ್ಕಂಥ ಡಾಕ್ಟರ್ ಕೃಷ್ಣಮೂರ್ತಿ ಅವರಿಗೆ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ ಒಂದು ಮಾತು ಬಹಳ ವಿಶೇಷವಾಗುತ್ತೆ. ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಒಂದು ಪುಣ್ಯ ಭೂಮಿ ಏನಿದೆ, ಈ ಒಂದು ಪುಣ್ಯ ಭೂಮಿಯನ್ನ Magadi ಮಂಡಲ, Magadi ಸೀಮೆ, Magadi ದೇಶ, Magadi ಅಂತಕ್ಕಂಥ ಅನೇಕ ಪದಗಳಿಂದ ಶಾಸನಗಳಲ್ಲಿ, ಸಾಹಿತ್ಯದಲ್ಲಿ ವಿವರಣೆಯನ್ನು ಮಾಡಲಾಗಿದೆ. ಕುಂಡಲಿನಿ ಮಹಾಸ್ವಾಮಿಗಳ ಋಷಿಗಳ ಒಂದು ನಾಡಾಗಿತ್ತು. ಇಲ್ಲಿ ತಪಸ್ ಮಾಡಿದ್ರು ಅವರು. ಈ ನಾಡು ಬಹಳ ಪುಣ್ಯಭೂಮಿ. ಈ ಪುಣ್ಯ ಭೂಮಿಯನ್ನ ಮತ್ತು ಅದರ ಇತಿಹಾಸವನ್ನ ನಾವು ಹುಡುಕ್ತಾ ಹೋದ್ರೆ ಸಾವಿರದ ನೂರ ಮೂವತ್ತ ಒಂಬತ್ತರಲ್ಲಿ ಚೋಳರ ಕಾಲದಲ್ಲಿ ಕಾಣುತ್ತೆ. ಅದಾದ ಮೇಲೆ ಕ್ರಮೇಣ ಬಾಣರ ಕಾಲದಲ್ಲಿ ಕಾಣ್ತೀವಿ ನಾವು. ಅದಾದ್ಮೇಲೆ ಬರ್ತಕ್ಕಂಥ ಮೈಸೂರು ಒಡೆಯರ ಕಾಲದಲ್ಲಿ, ಹೈದರಾಲಿ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಕಾಣ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಕೆಂಪೇಗೌಡರ ಇತಿಹಾಸ ಅದ್ಭುತವಾಗಿರ್ತಕ್ಕಂಥ ಇತಿಹಾಸ. ಬೆಂಗಳೂರು ಯುದ್ಧ ಆಗುತ್ತೆ ಸಾವಿರದ ಆರುನೂರ ಮೂವತ್ತ ಎಂಟರಲ್ಲಿ. ಅದಾದ್ಮೇಲೆ ಒಂದು ಒಪ್ಪಂದ ಆಗಿ ಎರಡನೇ ಕೆಂಪೇಗೌಡರು, Magadi ಕೆಂಪೇಗೌಡರು, ಮಾಗಡಿಯ ಕಣ್ಮಣಿ ಅನಿಸ್ಕೊಂಡಿರ್ತಕ್ಕಂಥವ್ರು, ಗೌಡ ಕುಲ ತಿಲಕ ಅನಿಸ್ಕೊಂಡಿರ್ತಕ್ಕಂಥವ್ರು ಮಾಗಡಿಗೆ ಬಂದು ಇರ್ತಕ್ಕಂಥ ಒಂದು ಮಣ್ಣಿನ ಕೋಟೆಯನ್ನ ಅಭಿವೃದ್ಧಿ ಪಡಿಸ್ತಾರೆ. ಈ ಕೋಟೆ ಏನು ಎತ್ತ ಅಂತಕ್ಕಂಥದನ್ನ ಹೇಳ್ತಾ ನಮಗೆ ಮಹಾಭಾರತದಲ್ಲಿ ವಿವರಣೆ ಬರ್ತದೆ, ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಬರ್ತದೆ. ನಾಲ್ಕು ತರದ ಕೋಟೆಗಳು ಅಂತಕ್ಕಂಥ ಇರ್ತಾ ಇತ್ತು, ಅದನ್ನ ದುರ್ಗಗಳು ಅಂತ ಕರೀತಾ ಇದ್ರು. ಸ್ಥಳದುರ್ಗ, ಗಿರಿದುರ್ಗ, ವನದುರ್ಗ ಮತ್ತು ಏನು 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 ನೀರಿನ ದುರ್ಗ ಅಂತ ನಾಲ್ಕು ಬರ್ತವೆ. ಅದರಲ್ಲಿ ವಿಶೇಷವಾಗಿ ಈ ಸ್ಥಳದುರ್ಗಗಳು ಅಂತಕ್ಕಂಥ ಏನಂದ್ರೆ ಪ್ಲೈನ್ ಆಗಿರ್ತಕ್ಕಂತಹ ಭೂಮಿ ಮೇಲೆ ಮಾಡ್ತಕ್ಕಂಥ ದುರ್ಗಗಳು. ಆ ದುರ್ಗಗಳನ್ನು ರಕ್ಷಣೆ ಮಾಡಬೇಕಾದ್ರೆ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಆರ್ಕಿಟೆಕ್ಚರಲ್ ಡಿಸೈನ್ ಇರ್ತಾ ಇತ್ತು. ಅದನ್ನ ನಾವು ಕಂದಕಗಳು ಅಂತ ಹೇಳ್ತೀವಿ. ನಾವು ಕಂದಕಗಳು ಕೋಟೆಯ ಕವಚಗಳಾಗಿರ್ತಾ ಇತ್ತು. ಕಂದಕ ಇಲ್ಲದೆ ಹೋದ್ರೆ ಏನಾಗ್ತಾ ಇತ್ತು ಅಂದ್ರೆ ಕೋಟೆಯನ್ನ ಯಾವುದೇ ವೈರಿ ಯಾವುದೇ ಕಾಲದಲ್ಲಿ ಬಂದು ಆಕ್ರಮಣ ಮಾಡಬಹುದಾಗಿತ್ತು. ಅದನ್ನು ತಪ್ಪಿಸೋಕ್ಕೋಸ್ಕರ ಈ ಕಂದಕಗಳು ಬಹಳ ವಿಶೇಷವಾಗಿರ್ತಾ ಇತ್ತು. ಅಂತಹ ಕಂದಕಗಳನ್ನ ನಮಗೆ ಎರಡನೇ ಕೆಂಪೇಗೌಡರು ಮಾಗಡಿಯ ಕೋಟೆಯ ಸುತ್ತಲೂ ನಿರ್ಮಾಣ ಮಾಡಿರ್ತಕ್ಕಂಥ ವಿವರಣೆಗಳು ಅಂತಕ್ಕಂಥ ಶಾಸನಗಳಲ್ಲಿ ಬರ್ತಾ ಹೋಗ್ತಾರೆ. ಸಾವರದುರ್ಗ ಮತ್ತು ಈ ಕೆಂಪೇಗೌಡರ ಕಟ್ಟಿರ್ತಕ್ಕಂತಹ ಕೋಟೆಯ ವಿವರಣೆ ಬಹಳ ವಿಶೇಷವಾಗಿ ಬರ್ತಾರೆ.
ನಲವತ್ತು ಅಡಿ ಅಗಲವಿರ್ತಕ್ಕಂತಹ ಒಂದು ಕಂದಕ, ಇಪ್ಪತ್ತೈದು ಅಡಿ ಆಳವಿರ್ತಕ್ಕಂತಹ ಕಂದಕ. ಅದರಲ್ಲಿ ನೀರನ್ನ ಹಾಯಿಸಿ ಅದರಲ್ಲಿ ಸಾಕಷ್ಟು ಜಲಚರ ರಾಶಿಗಳನ್ನ, ಅಂದ್ರೆ ನಮಗೆ ಈ ಮೊಸಳೆ, ಹಾವು, ಚೇಳು ಎಲ್ಲ ಬಿಡ್ತಕ್ಕಂಥ ವ್ಯವಸ್ಥೆ ಇತ್ತು. ನಾಲ್ಕು ದ್ವಾರಗಳಿರ್ತಾ ಇತ್ತು ಈ ಕೋಟೆಗೆ. ಆ ನಾಲ್ಕು ದ್ವಾರಗಳ ಮೇಲೆ ಸೇತುವೆ ಇರ್ತಾ ಇತ್ತು. ಅದನ್ನ ಕಾಪಾಡಲಿಕ್ಕೆ ಒಂದು ಸೈನ್ಯ ಇರ್ತಾ ಇತ್ತು ಮತ್ತು ಅದನ್ನ ಬಹಳ ಮಜಬೂತಾಗಿ ನೋಡ್ಕೊಳ್ತಾ ಇತ್ತು. ಕೋಟೆ ಭವ್ಯವಾಗಿತ್ತು. ಆ ಕೋಟೆಯನ್ನು ಬ್ರಿಟಿಷರು ನಂತರದಲ್ಲಿ ಗೆಲ್ಲಬೇಕಾದ್ರೆ ಬಹಳ ಸಾಹಸ ಪಡಬೇಕಾಗಿ ಬಂತು. ಅಂತ ದುರ್ಗಮವಾಗಿರ್ತಕ್ಕಂಥ ಈ ಕೋಟೆ ನಮ್ಮ ಇತಿಹಾಸದ ಒಂದು ಏನು ಗುರುತಾಗಿದೆ. ಅಂತ ಗುರುತಾಗಿರ್ತಕ್ಕಂಥ ಕೋಟೆಯನ್ನ ನೀವು ನಿರ್ನಾಮ ಮಾಡ್ಲಿಕ್ಕೆ ಹೋದ್ರೆ, ಅದನ್ನ ಎರೇಸ್ ಮಾಡ್ಲಿಕ್ಕೆ ಹೋದ್ರೆ, ಅಳಿಸಿ ಹಾಕ್ಲಿಕ್ಕೆ ಹೋದ್ರೆ ನಾವು ಇತಿಹಾಸಕ್ಕೆ ಎಂತ ಅಪಚಾರ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಕೃಷ್ಣಪ್ಪನವರು ಏನಾದ್ರು ಇಲ್ಲದೆ ಹೋಗಿದ್ರೆ ಬಹುಶಃ ಇದು ಯಾರ ಕಣ್ಣಿಗೂ ಬೀಳ್ತಾ ಇರ್ಲಿಲ್ಲ, ಅದು ಸುಗಮವಾಗಿ ಹಾಗೆ ಹೊರಟೋಗ್ತಾ ಇತ್ತು ಅನ್ನೋ ಅಂತ ಅನಿಸ್ತದೆ. ಅವ್ರು ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ಅವರು ಏನು ಕೆಂಪೇಗೌಡರ ಆಹ್ವಾನ ಪುತ್ರ ಅವರು. ಅವರಲ್ಲಿ ಆ ಕೆಂಪೇಗೌಡರ ಯಾವುದೋ ಒಂದು ಕಣ ಇದೆ. ಕೆಂಪೇಗೌಡ ಅಂದ್ರೆ ಸಾಕು, ಅವ್ರಿಗೆ ಏನೋ ಒಂದು ರೀತಿಯ ಉತ್ಸಾಹ, ಪ್ರೀತಿ, ಒಲಮೆ ಶುರುವಾಗುತ್ತೆ. ಅವ್ರು ಇದನ್ನ ನೋಡಿದಾಗ ಅವ್ರಿಗೆ ತಡ್ಕೊಳಕ್ ಸಾಧ್ಯ ಆಗಿಲ್ಲ. ಈಗ ಏನಾಗಿದೆ, ಈ ಒಂದು ಮೂವ್ಮೆಂಟ್ ಅಂತಕ್ಕಂಥದನ್ನ ಶುರು ಮಾಡಿದ್ದಾರೆ. ಇದಕ್ಕೆ ಯಾರು ಕಾರಣಕರ್ತರು ಅಂತಕ್ಕಂಥದನ್ನ ನಾನು ಇಲ್ಲಿ ಹೇಳ್ತಕ್ಕ ಹೋಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವಿವರಣೆಗಳನ್ನ ಕೊಡ್ತಾ ಹೋಗ್ತಾರೆ ಕೃಷ್ಣಮೂರ್ತಿಗಳೇ. ಆದ್ರೆ ಒಂದಂತೂ ನಿಜ ಸ್ನೇಹಿತರೆ, ಎಲ್ಲಿ ನಿಂತು ಸಲಾಮ್ ಹಾಕಿ ಟಿಕೆಟ್ ತಗೊಂಡು ಒಳಗೆ ಹೋಗಿ ಕೋಟೆಯನ್ನ ಕಾಣ್ಬೇಕಾಗಿತ್ತು, ಕಂದಕವನ್ನ ಕಾಣ್ಬೇಕಾಗಿತ್ತು ಜನಗಳು. ಅಂತ ಜಾಗವನ್ನ ನೀವು ಮುಚ್ಚಾಕ್ಬಿಟ್ಮೇಲೆ, ಅಂತ ಜಾಗವನ್ನ ನೀವು ಒಂದು ಇಲ್ದೇ ಇರ್ತಕ್ಕಂಥ ನಿರ್ನಾಮ ಮಾಡಿದ್ಮೇಲೆ ಈ Magadi ಇತಿಹಾಸ ಎಲ್ಲಿ ಹೋಗುತ್ತೆ? ಇದು Magadi ಯ ಜನಗಳ ಸ್ವಾಭಿಮಾನದ ಒಂದು ಇತಿಹಾಸ. ಇದು Magadi ಯ ಜನಗಳಾಗಿರ್ತಕ್ಕಂಥವ್ರು ಸ್ವತಃ ಬಂದು ಇಲ್ಲಿ ಪಾಲ್ಗೊಳ್ಬೇಕಾಗಿರ್ತಕ್ಕಂಥ ಇತಿಹಾಸ. ನಾವು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಕೆಂಪೇಗೌಡರ ವಂಶಸ್ಥನಲ್ಲ, ನಾನು ಹಿಂದೂ ಅಲ್ಲ, ಮುಸಲ್ಮಾನ ಧರ್ಮದಲ್ಲಿ. ಆದ್ರೆ ಕೆಂಪೇಗೌಡರ ಅಭಿಮಾನಿ ಮತ್ತು ಕೆಂಪೇಗೌಡರ ಒಂದು ಶಿಷ್ಯ ಅಂತ ಹೇಳ್ತೇನೆ ನಾನು. ಕೆಂಪೇಗೌಡರು ಸರ್ವಧರ್ಮೀಯವಾಗಿರ್ತಕ್ಕಂಥ ರೀತಿಯಲ್ಲಿ ಪಾಲ್ ರಾಜ್ಯವನ್ನ ಆಳಿರ್ತಕ್ಕಂತಹ ಜನ. ಎಲ್ಲಾ ಕುಲಗಳಿಗೆ, ಎಲ್ಲಾ ಮತಗಳಿಗೆ ಭೇದ ಭಾವ ಇಲ್ಲದೆ ಪ್ರಭುಗಳಾಗಿರ್ತಕ್ಕಂಥವ್ರು, ಧರ್ಮ ಪ್ರಭುಗಳಾಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ಕೆಂಪೇಗೌಡರು. ಅವರ ಉಳಿಯವನ್ನ ನಾವು ಮಾಡಿಕೊಳ್ಳದೆ ಹೋದ್ರೆ ನಾವ್ ಎಂಥ ಕನ್ನಡಿಗರು ಅಂತಕ್ಕಂಥ ಒಂದು ಸಂಶಯ ನಮ್ಮಲ್ಲಿ ಶುರುವಾಗುತ್ತೆ. ಮಹಾನ್ ಗುರುಗಳಾಗಿರ್ತಕ್ಕಂಥವ್ರು ಬಂದಿದ್ದಾರೆ, ಅವ್ರಿಗೆ ಗೊತ್ತು ಈ ನಾಡಿನ ಮಹಿಮೆ ಏನು ಅಂತಕ್ಕಂಥದ್ದು.
ಕೃಷ್ಣಪ್ಪನವರಂತೂ ರಾತ್ರಿಯೋ ರಾತ್ರಿ ಬೇಕಾದ್ರೆ ಈ ಕೆಲಸ ಅಂದ್ರೆ ಓಡಿ ಬಂತಾರೆ. ಅಂತ ಒಂದು ಜಾಗ ನಿಮ್ಗೆಲ್ಲ ಗೊತ್ತಿರಬೇಕು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೆಂಪೇಗೌಡರ ಒಂದು ಸಮಾಧಿಯನ್ನು ಕಂಡುಕೊಂಡಾಗ ಸಮಾಜ ಯಾವ ರೀತಿಯ ಒಂದು ದೊಡ್ಡ ಒಂದು ಏನು ಸ್ಪಂದನ ನೀಡಿತು ಅಂತಕ್ಕಂತಹ. ಮೊದಲನೇ ಕೆಂಪೇಗೌಡರು ಇಲ್ಲೇ ಇದ್ದಾರೆ. ಮೊದಲನೇ ಕೆಂಪೇಗೌಡರು, ಎರಡನೇ kempegowda, Magadi Kempegowda ಆಗಿರ್ತಕ್ಕಂಥವ್ರು ಭೌತಿಕವಾಗಿದ್ರೆ ಅಲ್ಲಿ ಅವರು ಸಮಾಧಿ ಆಗಿದ್ದಾರೆ, ಅಲ್ಲೇ ಕೂತಾರೆ. ಅಂದ್ರೆ ಕೆಂಪೇಗೌಡರ ನಾಡು ಅಂತಕ್ಕಂಥದ್ದು ನಿರ್ಭೀಮವಾಗಿ ನಾವು Magadi ಅಂತ ಹೇಳ್ಬೋದು. ಇದನ್ನ ಡೆವಲಪ್ ಮಾಡ್ಬೇಕು ಅಂತ ನಮಗೆ ಏನು ಕೃಷ್ಣಪ್ಪನವರು ಹೇಳಿದಾಗ ಇನ್ನೂರ ಮೂವತ್ತು ಕೋಟಿ ರೂಪಾಯಿಗಳ ಒಂದು ಏನು ಸರ್ಕಾರದ ಯೋಜನೆ ಹಾಕಲಾಗಿತ್ತು. ಯಾಕೋ ಇದು ಇನ್ನೂ ಆಗಿಲ್ಲ ಅಂತಕ್ಕಂಥ ನನಗೆ ಗೊತ್ತಿಲ್ಲ. ಆದ್ರೆ ಅದಂತೂ ನಿಜ, ಈ ಒಂದು ಕೋಟೆಯನ್ನ ನೋಡಿದಾಗ ಎಲ್ಲರಲ್ಲೂ ಎಂತ ಹೆಮ್ಮೆ ಮೂಡುತ್ತೆ ರೀ. ಈ ಕೋಟೆಯನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ನಿಮ್ಮ ಕರ್ತವ್ಯ ಅಲ್ವಾ? ನಮ್ಗೆ ಅಭಿವೃದ್ಧಿ ಬೇಕಾಗುತ್ತೆ, ರಸ್ತೆಗಳು ಬೇಕಾಗ್ತವೆ ನಿಜ. ಆದ್ರೆ ರಸ್ತೆಗಳು ಅಂತಕ್ಕಂಥದ್ದು ಯಾವ ಒಂದು ಬೆಲೆಯ ಮೇಲೆ ಹೇಳಿ? ನಮ್ಮ ಸಂಸ್ಕೃತಿಯನ್ನ, ನಮ್ಮ ಮೌಲ್ಯಗಳನ್ನ, ನಮ್ಮ ಎಲ್ಲ ಪರಂಪರೆಯನ್ನ ಹಾಳು ಮಾಡಿ ಅಂತ ಅಭಿವೃದ್ಧಿ ಬೇಕಾಗಿಲ್ಲ ನಮಗೆ. ನಮ್ಗೆ ಅಭಿವೃದ್ಧಿ ಬೇಕಾಗಿರ್ತಕ್ಕಂಥದ್ದು ಎರಡೂ ಜೊತೆಯಲ್ಲಿ ಬೇಕಾಗ್ತದೆ, ಎರಡೂ ಬೆಳಿಬೇಕಾಗುತ್ತೆ ಅಂತಕ್ಕಂಥದ್ದು ಮುಖ್ಯವಾಗುತ್ತೆ. ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲೋ ಒಂದು ಅಚಾತುರ್ಯ ಆಗಿದೆ ಅಂತ ಅನಿಸ್ತಾ ಇದೆ. ಅದು ಯಾರ ಕಡೆಯಿಂದ ಆಗಿದೆ? ಸರ್ಕಾರದ ಕಡೆಯಿಂದ ಆಗ್ಲಿಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರ ಕೆಂಪೇಗೌಡರ ಪರವಾಗಿದೆ, ನಮ್ಗೆಲ್ಲ ಗೊತ್ತಿದೆ. ಸರ್ಕಾರ ಕೆಂಪೇಗೌಡರ ಬಗ್ಗೆ ಒಂದು ಹೆಜ್ಜೆ ನಾವು ಹೋದ್ರೆ ನಾಲ್ಕು ಹೆಜ್ಜೆ ಅವರು ಬರ್ತಾ ಇದ್ದಾರೆ. ಅಂತಹ ಸಮಯದಲ್ಲಿ ಅವರ ಗಮನಕ್ಕೆ ತರದಿರ ಇಂತಹ ಒಂದು ಯೋಜನೆ ಆಗ್ತಾ ಇದೆ ಅಂದ್ರೆ ಎಲ್ಲೋ ಯಾವ್ದೋ ಒಂದು ಪಿತೂರಿ ಆಗಿರ್ಬೇಕು, ಅಥವಾ ಯಾವ್ದೋ ಒಂದು ಒಂದು ರೀತಿಯಲ್ಲಿ ಅಪಚಾತುರ್ಯ ಆಗಿದೆ ಅಂತ ಅನ್ಸ್ತದೆ. ನಾವು ಈ ಅಚಾತುರ್ಯವನ್ನ ನೀಗಿಸಿಕೊಂಡು ಬಹಳ ಬೇಗ ಮಾಡಿರ್ತಕ್ಕಂಥ ತಪ್ಪನ್ನ ತಿದ್ದುಕೊಂಡು ಇದನ್ನ ಬೇಕಾಗಿರ್ತಕ್ಕಂತ ಒಂದು ಗೌರವ ಕೊಟ್ಟು ಅದನ್ನ ಹಾಗೆ ಉಳಿಸಬೇಕು ಅಂತಕ್ಕಂತ ಕೆಲಸಕ್ಕೋಸ್ಕರ ನಾವು ನೀವೆಲ್ಲ ಸೇರಿದ್ದೀವಿ. ಇದೊಂದು ರೀತಿ ಎಚ್ಚರಿಕೆ ಗಂಟೆ ಆಗಿದೆ ಅಂತ ಹೇಳ್ಬೇಕಾಗತ್ತೆ. ಸರ್ಕಾರ ಇವತ್ತಾದ್ರೂ ಕಣ್ಣು ಬೀಳಿ. ಬಹಳ ವಿಶೇಷ ಏನು ಅಂದ್ರೆ, ಇಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂತ ಒಂದು ನಾಮಫಲಕ ಇರಬೇಕಾಗಿತ್ತು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರಿಂದ. ಇದು ರಕ್ಷಿತ ಮಾನ್ಯುಮೆಂಟ್ ಅಂತ ಹೇಳ್ಬೇಕಾಗಿತ್ತು, ಇದು ಕೆಂಪೇಗೌಡ ಒಂದು ಸೊತ್ತು ಅಂತ ಹೇಳ್ಬೇಕಾಗಿತ್ತು. ಅದ್ ಯಾಕೆ ಎಲ್ಲೂ ಆಗಿಲ್ಲ ಅಂತಕ್ಕಂಥದ್ದು ಆಶ್ಚರ್ಯವಾಗ್ತಾ ಹೋಗ್ತದೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಲಾರ್ಡ್ ಕರ್ಸನ್ ಆಗಿದ್ದಾಗ ಎಲ್ಲಾ ಮಾನ್ಯುಮೆಂಟ್ಸ್ ರಕ್ಷಣೆ ಮಾಡಬೇಕು ಅಂತ ಬಿಟ್ಟು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಸೃಷ್ಟಿ ಮಾಡಿ ಅದಕ್ಕೆ Ancient Indians Protection of Monuments Act ಅಂತ ಮಾಡಲಾಯಿತು. ಅದರ ಪ್ರಕಾರವಾಗಿ ಕೋಟೆಯಿಂದ ನೂರು ಮೀಟರ್ಗಳ ಅಂತರದಲ್ಲಿ ಯಾರೂ ಕೂಡ ಕಾಲಿಡೋ ಹಾಗಿಲ್ಲ, ಇನ್ನೂರು ಮೀಟರ್ ಅಂತರದಲ್ಲಿ ಯಾವುದೇ ಕಾರ್ಯಗಳನ್ನು ಬಳಸೋ ಹಾಗಿಲ್ಲ. ಹಾಗೆ ಮಾಡಿದ್ದೆ ಆದ್ರೆ, ಅದನ್ನ ಡಿಫೆನ್ಸ್ ಮಾಡಿದ್ದೆ ಆದ್ರೆ ಅಂತವ್ರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಆಗುತ್ತೆ ಅಂತಕ್ಕಂಥ ಅಂಶವನ್ನ ಭಾರತ ಸರ್ಕಾರದಲ್ಲೇ ಇದೆ, karnataka ಸರ್ಕಾರ, ಮೈಸೂರು ಸರ್ಕಾರ ಕೂಡ ಅದನ್ನ ಮಾಡಲಾಯ್ತು. ಸೊ ಇಂಥ ಕಾನೂನುಗಳು, ಕಟ್ಟಾಗಿರ್ತಕ್ಕಂಥ ಕಾನೂನುಗಳು ಇದ್ದಾಗ್ಯೂ ಕೂಡ ಇದು ಯಾವ ದಿಶೆಯಲ್ಲಿ, ಯಾವ ಧೈರ್ಯದಿಂದ ಈ ಒಂದು ಕಂದಕವನ್ನು ಮುಚ್ಚತಕ್ಕಂತ ಕೆಲಸವನ್ನ ಯಾರು ಮಾಡಿದ್ರು ಅಂತಕ್ಕಂಥದ್ದು ಬಹಳ ದೊಡ್ಡ ಒಂದು ವಿಸ್ಮಯವಾಗ್ತಾ ಹೋಗ್ತದೆ. ಮತ್ತು ಅದು ಯಾವ ರೀತಿಯಲ್ಲಿ ಆ ಜಾಗ ನೀಡಲಾಯಿತು, ಅದು ವಿಶೇಷವಾಗಿರ್ತಕ್ಕಂಥ ಅಂಶಗಳು ಹೇಳ್ಬೇಕಾಗ್ತದೆ. ಯಾರ್ಯಾರಲ್ಲಿ ಏನೇನು ಪಾತ್ರವನ್ನು ವಹಿಸಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಆದ್ರೆ ಒಂದಂತೂ ನಿಜ, ಇದು ಇತಿಹಾಸಕ್ಕೆ ಮಾಡ್ತಾ ಇರ್ತಕ್ಕಂಥ ಅಪಚಾರ.
ಈ ಅಪಚಾರವನ್ನ ನಾವು ಏನು ತಪ್ಪೊಪ್ಪಿಕೊಂಡು ಅದನ್ನ ರಕ್ಷಣೆ ಮಾಡಿ ಈ ಒಂದು ದೊಡ್ಡದಾಗಿ ಮಹಾಸ್ವಾಮಿ ಹೇಳಿದ ಹಾಗೆ ಇದೊಂದು ಟೂರಿಸಂ ಸೆಂಟರ್ ಮಾಡಿ ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ ಇಲ್ಲಿ. ಇಲ್ಲಿ ನೋಡ್ತಕ್ಕಂತ ಜಾಗಗಳು ಒಂದಲ್ಲ, ಅನೇಕ ಇವೆ. ಬೆಂಗಳೂರಿಂದ ಇಲ್ಲಿಗೆ ರೋಪ್ವೇ ರೋಪ್ವೇ ಹಾಕ್ಬೇಕು ಅಂತಕ್ಕಂತ ಒಂದು ಕೃಷ್ಣಮೂರ್ತಿಗಳು ಆವಾಗಲೇ ಹೇಳಿದ್ರು. ಸಾವನದುರ್ಗ ಮತ್ತು ಈ ಒಂದು ದುರ್ಗಗಳಿಗೆ ಯಾವ ರೀತಿಯಲ್ಲಿ ಡೆವಲಪ್ ಮಾಡಬೇಕು ಅಂತ ಹೇಳಿದ್ರು. ಅದನ್ನ ಕಾರ್ಯಗತ ಮಾಡಿದ್ದಾದ್ರೆ ಕೆಂಪೇಗೌಡರ ಕೋಟೆ ಇವತ್ತು ಕೂಡ ಬಹಳ ವಿಶೇಷವಾಗ್ತಾ ಹೋಗ್ತಾ ಇದೆ. ಸೋಮೇಶ್ವರ ಸ್ವಾಮಿಗಳ ಒಂದು ದೇವಸ್ಥಾನ ಏನ್ ಅದ್ಭುತವಾಗಿರ್ತಕ್ಕ ದೇವಸ್ಥಾನ. ಆ ಅದ್ಭುತವಾಗಿರ್ತಕ್ಕಂತ ಒಂದು ಶೈಲಿ, ವಿಜಯನಗರ ಶೈಲಿಯ ಒಂದು ವಾಸ್ತುಶಿಲ್ಪವನ್ನು ಕಾಣ್ತೀವಿ ನಾವು. ಯಾಕೆ ಇವತ್ತು ಅದನ್ನ ನಾವು ಕಡೆಗಣಿಸಿದ್ದೀವಿ? ನಮ್ಮ ಕಲೆ ವಾಸ್ತುಶಿಲ್ಪಕ್ಕೆ ನಮಗೆ ಯಾವುದೇ ರೀತಿಯ ಒಂದು ಏನು ಆ ಹೆಮ್ಮೆ ಬೇಡವಾ ಅಂತ ಹೆಮ್ಮೆ ಇಟ್ಕೊಂಡು ಆಗಿರ್ತಕ್ಕಂತ ಈ ಕೋಟೆಗೆ ಆಗಿರ್ತಕ್ಕಂತ ಒಂದು ದುರ್ದಶೆಯನ್ನ ಹೋಗಲಾಡಿಸಿ ಈ ಒಂದು ಕಂದಕವನ್ನ ರಕ್ಷಣೆ ಮಾಡಬೇಕಾಗತ್ತೆ. ಆ ಕಂದಕದ ಮಹಿಮೆ ಅಂತಕ್ಕಂಥದ್ದು ವಿಶಾಲವಾಗಿದೆ. ಅದನ್ನ ಬಹಳ ಅಪರೂಪವಾಗಿರ್ತಕ್ಕಂತ ಒಂದು ಅಂಶ ಅಂತಕ್ಕಂಥದನ್ನ ನಾವು ತಿಳ್ಕೋಬೇಕಾಗತ್ತೆ ಅಂತ ಹೇಳ್ತಾ ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲಾ ಮಹನೀಯರಿಗೂ, ಬಹುಶಃ ಅವರೆಲ್ಲ ಸ್ವಪ್ರೇರಣೆಯಿಂದ ಬಂದಿದ್ದಾರೆ ಅಂತ ಹೇಳ್ಬೇಕಾಗತ್ತೆ. ನಮಗೆಲ್ಲ ಗೊತ್ತಿದೆ, ಕೃಷ್ಣಪ್ಪನವ್ರಿಗೆ ಏನೂ ಬೇಕಾಗಿಲ್ಲ, ಅವ್ರೆಲ್ಲಾ ಪಡ್ಕೊಂಡಿದ್ದಾರೆ. ಅವ್ರು ಬೇಕಾಗಿರ್ತಾರೆ ಏನು ಅಂದ್ರೆ ಒಂದು ಜನಸೇವೆ ಅಷ್ಟೇ. ಜನಸೇವೆಗೋಸ್ಕರ, ಆತ್ಮತೃಪ್ತಿಗೋಸ್ಕರ ಮಾಡ್ತಾ ಇರ್ತಾರೆ ಕೆಲಸ ಅವ್ರು, ಆಯ್ತಾ? ಇವತ್ತು ಕೂಡ ಅಭಿನವ ಕೆಂಪೇಗೌಡ ಅಂದ್ರೆ ಆ ಮುಖದಲ್ಲಿ ಕಾಣ್ತಕ್ಕಂತ ಒಂದು ವರ್ಚಸ್ಸೇ ಬೇರೆ ಆಗ್ತಾ ಹೋಗ್ತಾರೆ. ಸೊ ಅಂತಹವರ ಒಂದು ಏನು ನೇತೃತ್ವದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದೀವಿ. ಸರ್ಕಾರ ಇದನ್ನ ಬಹಳ ಸೀರಿಯಸ್ ಆಗಿ ಪರಿಗಣಿಸಬೇಕಾಗತ್ತೆ. ಇದನ್ನ ಕೇವಲ ಇಲ್ಲಿ ಬಂದಿರತಕ್ಕಂತ ಒಂದು ಏನು ಮೂರು ಮುನ್ನೂರು ನಾನೂರು ಜನ ಲೆಕ್ಕ ತಗೋಬಾರದು. ಇದು ಸಮಸ್ತ ಕನ್ನಡಿಗರ ಸಮಸ್ಯೆ ಅಂತಕ್ಕಂತ ತಗೋಬೇಕಾಗುತ್ತೆ. ಮತ್ತು ಸರ್ಕಾರ ಕೂಡ ಒಂದು ಮನವಿಯನ್ನ ಕೊಟ್ಟು ಎಲ್ಲಾ ರೀತಿಯಲ್ಲೂ ಈ ಒಂದು ಏನು ಕೆಲಸವನ್ನ ಮಾಡ್ಬೇಕಾಗತ್ತೆ. ಇತಿಹಾಸ ಉಳಿಸಿ, ಸಂಸ್ಕೃತಿಯನ್ನ ಉಳಿಸಿ, ಪರಂಪರೆಯನ್ನ ಉಳಿಸ್ತಕ್ಕಂತ ಕೆಲಸವನ್ನ ನಾವು ಮಾಡಬೇಕು. ಇಲ್ಲಿ ನನಗೆ ಈ ಕೆಂಪೇಗೌಡರ ಬಗ್ಗೆ ಒಂದಷ್ಟು ಅಧ್ಯಯನ ಮಾಡಿದ್ರಿಂದ ನಮಗೆ ಆ ಡಾಕ್ಟರ್ ಕೃಷ್ಣಮೂರ್ತಿಗಳ ಒಂದು ಏನು ಆ ಯಾವುದೋ ಒಂದು ರೀತಿಯ ನಂಬಿಕೆ ಇದೆ. ಕೆಂಪೇಗೌಡರ ಬಗ್ಗೆ ಒಂದು ಮಾತು ಇದೆ ಅಂತಕ್ಕಂಥದ್ದು ಸಾಕಷ್ಟು ಇದೆ. ಒಂದೊಂದು ನಿಜ, ಎಲ್ಲಾ ಸಾಹಿತ್ಯ ಎಲ್ಲಾ ರೀತಿಯ ಜನಪದದಲ್ಲಿದೆ. ಜನಪದದಲ್ಲಿರ್ತಕ್ಕಂತ ನೀವು ಮಾತು ನೋಡ್ಬಿಟ್ರೆ ಹಂಗೆ ನರಕಾಸುರ ಆಗ್ಬಿಡುತ್ತೆ. ಅಂತ ಒಂದು ರೀತಿಯ ಅದ್ಭುತ ಮಾಹಿತಿ ಇದೆ. ಅದೆಲ್ಲ ಇಟ್ಕೊಂಡು ಸರ್ಕಾರ ಇವತ್ತು ಅದು ಎಚ್ಚೆತ್ಕೋಬೇಕಾಗತ್ತೆ. ಯಾವುದೇ ಪ್ರೋಗ್ರಾಮ್ ಮಾಡ್ಲಿ, ಅಭಿವೃದ್ಧಿ ಮಾಡ್ಲಿ, ಅಭಿವೃದ್ಧಿಗೆ ನಾವು ಏನು ಅಡ್ಡ ಬರೋದಿಲ್ಲ. ಆದ್ರೆ ಮನವಿ ಇಷ್ಟೇ, ಈ ಒಂದು ಕಂದಕವನ್ನು ಉಳಿಸ್ಬೇಕಾಗುತ್ತೆ ಮತ್ತು ಯಾವ ಒಂದು ಕಾನೂನು ಕ್ರಮಗಳು ಅಂತಕ್ಕಂಥವಿವೆ ಅದನ್ನ ಹಾಗೆ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ಆ ಕೃಷ್ಣಮೂರ್ತಿಗಳಿಗೆ ವಂದನೆ ಮಾಡ್ತಾ, ಬಂದಿರತಕ್ಕಂತ ಸಮಸ್ತ ಎಲ್ಲ ಸ್ನೇಹಿತರಿಗೂ ಮತ್ತು ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ನಮಸ್ಕಾರಗಳು ಹೇಳ್ತಾ, ಮಹಾಸ್ವಾಮಿಗಳ ಪಾದಗಳಿಗೆ ವಂದನೆ ಮಾಡ್ತಾ ನನ್ನ ಈ ಕೆಲವು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ karnataka.